ಇಲ್ಲೇ ಇದ್ದಾಳೆ ಪಾರು ಇವತ್ತು. ಬಾಂಬ್ ಅಂದರೆ ದೇವರು ಕೊಟ್ಟ ಪಿ ಪಿ ಅಂತಿದ್ದಾರೆ. ಹೌದಾ ನಾಯಕ್ ಬ್ರದರ್, ದೇವರು ಕೊಟ್ಟ ಪಿ ಪಿನ? ಯೋಗೇಶ್ ಅವರೇ, ಪಾಪು ಬರ್ತಡೇನ ಹೇಳಿ, ಎಷ್ಟನೇ ವರ್ಷದ ಬರ್ತಡೇ ಅಂತ. ಬ್ರದರ್ ಎಲ್ಲಿ ಅಂತಿದ್ದಾರೆ. ಹೌದಾ? ಚೇತನ್ ಶೆಟ್ಟಿ ಅವರ ಬರ್ತಡೇ ಇದೆ ಅಂತೆ, ಎಲ್ಲರೂ ವಿಶ್ ಮಾಡಿ. Happy many more happy returns of the day Chetan Shetty ಪುಟ. ಹಾಗೆ ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ ಚೇತನ್ ಶೆಟ್ಟಿ ಪುಟ. ಪಾಪ ಸತಿ ಬ್ರೋ ಚಿಕ್ಕು ಏನೋ ಲೈವ್ ಮಾಡ್ಕೊಳ್ಳಿ ಬಿಡಿ ಅಂತಿದ್ದಾರೆ. ಹೌದಾ ಸುಂದರ ಬ್ರದರ್, ಪಾಪನ ಅನ್ನಿ ಅನ್ನಿ. ಅಕ್ಕ ಪಾರು ಬೇಕಾ ಅಂತಿದ್ದಾರೆ. ಹಾಂ, ಪಾರು ಇಲ್ಲೇ ಇದ್ದಾಳೆ, ತೋರಿಸ್ತೀನಿ. ಇಲ್ಲೇ ಇದ್ದಾಳೆ ನೋಡಿ. ಊಟ ಮಾಡಿಲ್ಲ, ಹಾಗೆ ಮಲಗಿದ್ದಾಳೆ ನೋಡಿ, ಎಲ್ಲಿದ್ದಾಳೆ. ವಾವ್, ಎಚ್ ಡಿ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ನಮಸ್ತೆ ನಮಸ್ತೆ, ನಮಸ್ಕಾರ. ಹೇಗಿದ್ದೀರಾ ಸರ್ ನೀವು? ಚೆನ್ನಾಗಿದ್ದೀರಾ? ನಮ್ಮ ಲೈವಿಗೆ ಬಂದು ಖುಷಿ ಆಯಿತು ನಮ್ಮ ಲೈವಿಗೆ ಬಂದಿದ್ದಕ್ಕೆ. ಚಿಕ್ಕು ಪೇರು ಸೇಬು ಬಾಳೆಹಣ್ಣು, ಹೌದು ಹೌದು ನಾಯಕ್ ಬ್ರದರ್, ಚಿಕ್ಕು ಪೇರು ಬಾಳೆಹಣ್ಣು ಎಲ್ಲ. ಊಟ ಗುಬ್ಬಿ ಅಂತಿದ್ದಾರೆ ರಾಜೇಶ್ ಅವರು. ತಿನ್ನಕ್ಕೆ ಅಂತ ತಗೋತೀರಾ, ಆದರೆ ತಿನ್ನಕ್ಕೆ ಆಗಲ್ಲ, ಏನದು ಅಂತಿದ್ದಾರೆ ರಾಜ್ ಅವರು. ಹೌದಾ, ತಿನ್ನಕ್ಕೆ ಅಂತ ತಗೋತೀವಿ, ತಿನ್ನಕ್ಕಾಗಲ್ವಾ, ಏನದು ಗೊತ್ತಾಗ್ತಿಲ್ಲ. ಹುಟ್ಟುಹಬ್ಬದ ಶುಭಾಶಯಗಳು ಅಂತೇಳಿ ರಾಜು ಅವರು ಕೂಡ ಹೇಳ್ತಾ ಇದ್ದಾರೆ. ಜೈ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಂತಿದ್ದಾರೆ ಯೋಗೇಶ್ ಅವರು. ಕುಮಾರಸ್ವಾಮಿ ಬಂದರು, ರೇಣುಕಸ್ವಾಮಿ ಬಿಟ್ಟು ಅಂತಿದ್ದಾರೆ ನಾಯಕ್ ಬ್ರದರ್. ಊಟ ಮಾಡಿದ್ರ ಅಕ್ಕ? ಹಾಂ, ಊಟ ಆಯಿತು ಯೋಗೇಶ್ ಶೆಟ್ಟಿ ಅವರೇ, ಊಟ ಮಾಡಿ ಬಂದ್ವಿ. ತಿನ್ನಕ್ಕೆ ಅಂತ ತಗೋತಾರೆ, ತಿನ್ ಆದರೆ ತಿನ್ನಕ್ಕಾಗಲ್ವಾ ಗೊತ್ತಾಗ್ತಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಬಿಲೇಟೆಡ್ ಅಂತಿದ್ದಾರೆ ವಿಜಯ್ ಅವರು. Thank you so much, thank you Vijay ಅವರೇ. ನೆನ್ಪಿಟ್ಕೊಂಡು ವಿಶ್ ಮಾಡ್ತಿದ್ದೀರಾ, thank you, ಖುಷಿ ಆಯಿತು ನಮಗೆ. ಪ್ಲೀಸ್ ಯಾರೆಲ್ಲ ಹೈಡಲ್ಲಿದ್ದೀರಾ ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. Thank you Vijay ಅವರೇ, thank you. Answer is paste. ಅಯ್ಯೋ, ಚಿಕ್ಕವರಿದ್ದಾಗ ಪೇಸ್ಟು ತಿನ್ಕೊತಾ ಇದ್ವಿ. ನಂಜನಗೂಡು ಹಲ್ಲು ಪುಡಿ ಬರುತ್ತಲ್ಲ, ಹಲ್ಲು ಪುಡಿನ ತಿನ್ಕೊಂಬಿಡ್ತಾ ಇದ್ವಿ ನಾವು. ಪೇಸ್ಟ್ ತಿನ್ನಕ್ಕೆ ಆಗಲ್ಲ. ಹಾ, ಇವರು ಹೇಳಿದ್ರು, ಇವಾಗ ಹೇಳಿದ್ರು, ಹೌದು. ಉತ್ತರ ಪೇಸ್ಟ್. ಓ, ರಾಜು ಅವರು ಹೇಳಿದ್ರು, ಎಲ್ಲರೂ ಉತ್ತರ ಕೊಟ್ಟರು. ಅಯ್ಯಯ್ಯೋ, ಸೂಪರ್ ಸೂಪರ್. ಹಣ್ಣು ಸೌತೆಕಾಯಿ ಎಲ್ಲ ಕೊಡ್ತಿದ್ದಾರೆ ಶಾಂತ ಸಿಸ್ಟರ್ ಅವರು. Thank you Shanta sister, thank you. Vijay ಅವರು ಕೂಡ ಪೇಸ್ಟ್ ಅಂತಿದ್ದಾರೆ. ಕುಡಿಯೋಕೆ ಅಂತ ತಗೋತಾರೆ, ಆದರೆ ಕುಡಿಯೋಕೆ ಆಗಲ್ಲ. ಏನದು ಪುಟ್ಟ ಪ್ರಪಂಚ.
ನಾಯಕ್ ಬ್ರದರ್ ಲೋಟ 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 ಕುಡಿಯೋಕೆ ತಗೋತಾರೆ, ಕುಡಿಯೋಕ್ಕಾಗಲ್ಲ ಲೋಟ. ಮುದ್ದು ಬ್ರದರ್ ನಗ್ತಿದ್ದಾರೆ. ಯಾಕೆ ಸುಂದರ ಬ್ರದರ್ ನಗ್ತಾ ಇರೋದು? ಹಲೋ ಮೇಡಮ್ ಅಂತಿದ್ದಾರೆ ಮೊಹಮ್ಮದ್ ಅವರು. ಹೇಳಿ ಮೊಹಮ್ಮದ್ ಅವರೇ, ಹೇಳಿ ಹೇಳಿ. ರಾಜ್ ಅವರು ತಟ್ಟೆ ಅಂತಿದ್ದಾರೆ. ತಟ್ಟೆನಾ? ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಮೊಹಮ್ಮದ್ ಅವರೇ, ನೀವು ಹೇಗಿದ್ದೀರಾ? ಊಟ ಆಯಿತಾ? ಊಟ ಆಯಿತು. Like done madam, thank you like ಕೊಟ್ಟಿದ್ದಕ್ಕೆ, thank you so much. ಹಾಗೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನ ನೋಡಿ, ರೀಲ್ಸ್ ಕೂಡ ಇರುತ್ತೆ, ಬ್ಲಾಗ್ ಕೂಡ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಸುಂದರ ಬ್ರದರ್ ಏನು ಊಟ ಮಾಡಿದ್ರಿ ಇವತ್ತು? ಹೇಳ್ತಾನೆ ಇಲ್ಲ. ದೇವರು ಕೊಟ್ಟ ಪಿ ಪಿ ಅಂದರೆ ಏನು ಅಕ್ಕ ಅಂತಿದ್ದಾರೆ. ನಮ್ಮ ನಾಯಕ್ ಬ್ರದರ್ನೇ ಕೇಳಬೇಕು ಯೋಗೇಶ್ ಅವರೇ, ನಂಗಂತೂ ಗೊತ್ತಿಲ್ಲ. ನಾನು ಚೆನ್ನಾಗಿದ್ದೇನೆ ಮೇಡಮ್ ಅಂತಿದ್ದಾರೆ. ಹೌದಾ? ಪ್ಲೇಟ್ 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 ಅಂತಿದ್ದಾರೆ ವಿಜಯ್ ಅವರು. ಹೌದಾ, ಪ್ಲೇಟಾ? ಓಕೆ, ನಾನು ನಿಮ್ಮ ಹಳೆಯ ಸಬ್ಸ್ಕ್ರೈಬ್ ಮೇಡಮ್ ಅಂತಿದ್ದಾರೆ. ಹೌದಾ, ಹಳೆಯ ಸಬ್ಸ್ಕ್ರೈಬರಾ? ವಿಡಿಯೋ ನೋಡಲ್ಲ ಹಾಗಿದ್ರೆ ನೀವು? ವಿಡಿಯೋ ನೋಡಿ, ವಿಡಿಯೋ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಲೈವ್ಗೆ ಬರ್ತೀನಿ ಅಂತಿದ್ದಾರೆ. ಹೌದಾ, ಲೈವಿಗೂ ಬನ್ನಿ, ಹಾಗೆ ವಿಡಿಯೋನೂ ಕೂಡ ನೋಡಿ. ಒಂದು ಸಾಂಗ್ ಹಾಡಿ ಅಂತಿದ್ದಾರೆ. ಅಯ್ಯೋ, ಒಂದೆರಡು ಲೈನ್ ಹಾಕಿ ಹಾಡ್ತೀನಿ. ದೇವರು ಕೊಟ್ಟ ಪಿ ಪಿ ಅಂದರೆ ಅಯ್ಯೋ ನಾಯಕ್ ಬ್ರದರ್ ಎಂತ ಇದು. ಮಂಡ್ಯದ ಗಂಡು ಮುತ್ತಿನ ಚೆಂಡು ಮರೆಯೋಲ್ಲ ಎಂದು. ಸಾರಿ, ಲಿರಿಕ್ಸ್ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಓಕೆ ಮೇಡಮ್ ಅಂತಿದ್ದಾರೆ ಮೊಹಮ್ಮದ್ ಅವರು. ದೇವ್ರೇ ದೇವ್ರೇ, ನಾಯಕ್ ಬ್ರದರ್, ಥೂ ತು ತೂ, ಎಂತ ಇದು ನೀವು?